ಹಾಯ್ ವಿದ್ಯಾರ್ಥಿಗಳೇ, ನೋಡಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಡುವಂತಹ ನೋಡಿ ಪೂರಕ ಪರೀಕ್ಷೆಯಲ್ಲಿ ಎರಡು ರೀತಿಯ ಒಂದು ಲೆಕ್ಕಗಳು ಬಂದಿದ್ದು. ಅಂದರೆ ಬಹಳ ವಿದ್ಯಾರ್ಥಿಗಳು ಇಲ್ಲಿ ಕನ್ಫ್ಯೂಸ್ ಆಗ್ತಾರೆ. ಯಾಕಂದರೆ ಇಲ್ಲಿ ಒಂದು ಪ್ಲಸ್ ಮಾಡಬೇಕು, ಒಂದು ಮೈನಸ್ ಮಾಡಬೇಕಾಗುತ್ತೆ. ಎರಡು ಪ್ರಾಬ್ಲಮ್ಸ್ ನಾಲ್ಕು ಅಂಕಗಳಿಗೆ ಕೇಳ್ತಾರೆ ಇದು. ನೋಡಿ, ಫಸ್ಟ್ ನಿಮಗೆ ಈ ಒಂದು ಪ್ರಾಬ್ಲಮ್ ಪೂರಕ ಪರೀಕ್ಷೆಯಲ್ಲಿ ಬಂದಿತ್ತು. ಮಾರಾಟದ ಪ್ರಮಾಣ zero one two three four five six seven ಕೊಟ್ಟಿದ್ದಾರೆ. ಟಿ ಆರ್ ರೂಪಾಯಿದಲ್ಲಿ zero five ten fifteen twenty twenty five thirty thirty five ಕೊಟ್ಟಿದ್ದಾರೆ. ಟಿ ಸಿ ರೂಪಾಯಿದಲ್ಲಿ ಐದು ಏಳು ಹತ್ತು ಹನ್ನೆರಡು ಹದಿನೈದು ಇಪ್ಪತ್ತ್ಮೂರು ಮೂವತ್ತ್ಮೂರು ನಲವತ್ತು ಕೊಟ್ಟಿದ್ದಾರೆ. ಲಾಭಗಳನ್ನು ಕಂಡುಹಿಡಬೇಕು ನಾವು ಇವಾಗ. ಅಂದರೆ ಟಿ ಆರ್ ಮತ್ತು ಟಿ ಸಿ ಅನ್ನು ಕೊಟ್ಟು ಲಾಭವನ್ನು ಕಂಡುಹಿಡಿಬೇಕಾದ್ರೆ ನಾವು ಇಲ್ಲಿ ಕಡ್ಡಾಯವಾಗಿ ಮೈನಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಪ್ಲಸ್ ಮಾಡಬಾರ್ದು. ಇನ್ನೊಂದು ಲೆಕ್ಕ ಇಲ್ಲೇ ಇದೆ. ಪಿ ಕೊಟ್ಟಿರ್ತಾರೆ, one two three four five six seven eight ಕೊಟ್ಟಿರ್ತಾರೆ. D one nine eight seven six five four three two ಕೊಟ್ಟಿರ್ತಾರೆ. D two twenty four twenty ಹದಿನೆಂಟು ಹದಿನಾರು ಹದಿನಾಲ್ಕು ಹನ್ನೆರಡು ಹತ್ತು ಎಂಟು ಕೊಟ್ಟಿರ್ತಾರೆ. ಇಲ್ಲಿ ಮಾರುಕಟ್ಟೆ ಬೇಡಿಕೆಯನ್ನು ಕಂಡುಹಿಡಿ ಅಂತ ಹೇಳ್ತಾರಲ್ವಾ, ಇಲ್ಲಿ ನಾವು ಪ್ಲಸ್ ಮಾಡಬೇಕಾಗತ್ತೆ. ಇದು ಈ ಒಂದು ಪ್ರಾಬ್ಲಮ್ಮೇ ಬೇರೆ, ಈ ಪ್ರಾಬ್ಲಮ್ಮೇ ಬೇರೆ. ಎಲ್ಲಿ ಲಾಭವನ್ನು ಕಂಡುಹಿಡಿಬೇಕಾಗಿರುತ್ತೆ ಅಲ್ಲಿ ಮೈನಸ್ ಮಾಡಬೇಕು, ಎಲ್ಲಿ ಮಾರುಕಟ್ಟೆ ಬೇಡಿಕೆಯನ್ನು ಕಂಡುಹಿಡಿಬೇಕಾಗಿರುತ್ತೆ ಅಲ್ಲಿ ಪ್ಲಸ್ ಮಾಡಬೇಕು. ಎರಡೂ ಕನ್ಫ್ಯೂಸ್ ಆಗ್ತದೆ. ಹಾಗಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾವು ಕ್ಲಿಯರ್ ಮಾಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಟಿ ಆರ್ ಏನು ಕೊಟ್ಟಿದ್ದಾರೆ? ಜೀರೋ ಇದೆ. ಟಿ ಸಿ ಎಷ್ಟಿದೆ? ಐದಿದೆ. ಹಾಗಾದರೆ ಜೀರೋದಲ್ಲಿ ಐದನ್ನು ಕಳೆದಾಗ, ಯಾವುದೇ ಒಂದು ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆದಾಗ ಅಲ್ಲಿ ಬರುವಂತಹ ಒಂದು ಚಿಹ್ನೆ ಯಾವುದಾಗಿರುತ್ತೆ ಅಂದರೆ ಮೈನಸ್ ಫೈವ್ ಆಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಐದಿದೆ, ಐದರಲ್ಲಿ ಏಳು ಹೋದರೆ ಎಷ್ಟು? ಮೈನಸ್ ಟೂ ಬರುತ್ತೆ. ಹತ್ತರಲ್ಲಿ ಹತ್ತು ಹೋದರೆ ಸೊನ್ನೆ ಬರುತ್ತೆ. ನೆಕ್ಸ್ಟು ಟಿ ಆರ್ ಹದಿನೈದು, ಟಿ ಸಿ ಹನ್ನೆರಡು, ಹದಿನೈದರಲ್ಲಿ ಹನ್ನೆರಡು ಹೋದರೆ ಮೂರು ಬರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಮೈನಸ್ ಚಿಹ್ನೆ ಬರೋದಿಲ್ಲ, ಯಾಕಂದರೆ ಇಲ್ಲಿ ಟಿ ಆರ್ ಮೊದಲಿನ ಸಂಖ್ಯೆ ದೊಡ್ಡ ಸಂಖ್ಯೆ ಇದೆ, ಇಲ್ಲಿ ಟಿ ಸಿ ಸಣ್ಣ ಸಂಖ್ಯೆ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದಾಗ ಮೂರು ಬರುತ್ತೆ, ಯಾವುದೇ ಕಾರಣಕ್ಕೂ ಮೈನಸ್ ಬರಲ್ಲ. ಇಪ್ಪತ್ತರಲ್ಲಿ ಹದಿನೈದು ಹೋದರೆ ಐದು ಬರುತ್ತೆ, ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರು ಹೋದರೆ ಎರಡು ಬರುತ್ತೆ, ಮೂವತ್ತರಲ್ಲಿ ಮೂವತ್ತ್ಮೂರು ಹೋದರೆ ಮೈನಸ್ ಮೂರು ಬರುತ್ತೆ, ಮೂವತ್ತೈದರಲ್ಲಿ ನಲವತ್ತೈದರ ಎಷ್ಟು? ಮೈನಸ್ ಫೈವ್ ಬರುತ್ತೆ. ಇಷ್ಟು ಮಾಡಿದರೆ ನಿಮಗೆ ನಾಲ್ಕು ಅಂಕಗಳು ಬರುತ್ತೆ. ಫಿಕ್ಸ್ ಇದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಟಿ ಆರ್ ಮತ್ತು ಟಿ ಸಿಗಳನ್ನು ಕೊಟ್ಟಾಗ ಯಾವುದೇ ಕಾರಣಕ್ಕೂ ಲಾಭಗಳನ್ನು ಕಂಡುಹಿಡಬೇಕಾದ್ರೆ ಮೈನಸ್ ಮಾಡಬೇಕು. ಟಿ ಆರ್ ಬೆಲೆಗಳಲ್ಲಿ ಟಿ ಸಿ ಬೆಲೆಗಳನ್ನು ಕಳೆದಾಗ ನಮಗೆ ಲಾಭ ಸಿಗುತ್ತೆ, ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ, ಪಿ ಕೊಟ್ಟಿದ್ದಾರೆ, ಡಿ ಒನ್ ಮತ್ತು ಡಿ ಟು ಕೊಟ್ಟು ಮಾರುಕಟ್ಟೆ ಬೇಡಿಕೆಯನ್ನು ಕಂಡುಹಿಡಲಿಕ್ಕೆ ಹೇಳ್ತಾರೆ. ಇಲ್ಲಿ ಭಾಳ ಇಂಪಾರ್ಟೆಂಟ್, ಇಲ್ಲಿ ಪ್ಲಸ್ ಮಾಡಬೇಕು. ಡಿ ಒನ್ ಬೆಲೆಗಳು ಎಷ್ಟಿದೆ? ಡಿ ಒನ್ ಒಂದನೇ ಬೆಲೆ ಒಂಬತ್ತಿದೆ, ಡಿ ಟು ಮೊದಲನೇ ಬೆಲೆ ಎಷ್ಟಿದೆ? ಇಪ್ಪತ್ನಾಲ್ಕಿದೆ. ಇಪ್ಪತ್ನಾಲ್ಕು ಒಂಬತ್ತು ಎಷ್ಟು? ಮೂವತ್ತ ಮೂರು. ನೆಕ್ಸ್ಟ್ D one ಎಂಟಿದೆ, ಇಪ್ಪತ್ತು, ಇಪ್ಪತ್ತೆಂಟು, ಏಳು ಹದಿನೆಂಟು ಇಪ್ಪತ್ತೈದು, ಹದಿನಾರು ಆರು ಇಪ್ಪತ್ತೆರಡು, ಹದಿನಾಲ್ಕು ಪ್ಲಸ್ ಐದು ಹತ್ತೊಂಬತ್ತು, ಹದ್ ಹನ್ನೆರಡು ಪ್ಲಸ್ ನಾಲ್ಕು ಹದಿನಾರು, ಹತ್ತು ಪ್ಲಸ್ ಮೂರು ಹದಿಮೂರು, ಎಂಟು ಎರಡು ಹತ್ತು. ಇಷ್ಟು ಮಾಡಿದರೆ ಇದಕ್ಕೂ ಕೂಡ ಎಷ್ಟು ಮಾರ್ಕ್ಸ್ ಬರುತ್ತೆ ನಿಮಗೆ? ನಾಲ್ಕು ಅಂಕಗಳು ಬರುತ್ತೆ. ಓಕೆ, ಇಷ್ಟು ಇಂಪಾರ್ಟೆಂಟ್. ಓಕೆ, ಎಲ್ಲ ರೀತಿಯ ಪ್ರಾಬ್ಲಮ್ಸ್ಗಳನ್ನು ಇಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಎಜುಕೇಷನ್ ಕೂಡ ಪ್ರಾಬ್ಲಮ್ ಹೇಳ್ಕೊಡ್ತೇನೆ. ಹಾಗೆ ಎಕನಾಮಿಕ್ಸ್ ಮತ್ತು ಅಕೌಂಟೆನ್ಸಿ ಆ್ಯಂಡ್ ಎಲ್ಲ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಈ ಒಂದು ನನ್ನ ಚಾನಲಲ್ಲಿ ಸಿಗುತ್ತೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.